ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ಹುಡುಗರಿಗೆ ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ನಾಟಕವನ್ನು ನೋಡಕ್ಕೆ ಬಂದೇವಿ. ಬರ್ರಿ, ಆ ನಾಟಕದ ಪಾತ್ರಧಾರಗಳನ್ನ ಪರಿಚಯ ಮಾಡ್ಕೊಂಬರ್ನು. ನೋಡ್ರಿ, ಇವರು ಮಾಲಕರಾದಂಥ ಸುಜಾತ ಮೇಡಮ್ ಗುಬ್ಬಿಯವ್ರು ಅದಾರ. ನಮಸ್ಕಾರ ಮೇಡಮ್ ಅವರ, ನಿಮ್ಮ ನಾಟಕ ಯಾವ ಥರ ಐತ್ರಿ, ಯಾವ ಥರ ಪ್ರದರ್ಶನ ಆಗತೈತ್ರಿ ಮೇಡಮ್ ಅವರ?
ನಮಸ್ಕಾರ. ಎಲ್ರಿಗೂ ನಮಸ್ಕಾರ ರೀ. ನಾನು sujata gubbi ಮಾತಾಡಕತ್ತೀನಿ. ಬನಶಂಕರಿ ಜಾತ್ರೆಗೆ ಬಂದೀವಿ. ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನೋ ನಾಟಕನ ಈಗಾಗಲೇ 108ನೇ ಪ್ರಯೋಗದತ್ತ ಮುನ್ನುಗ್ತಾ ಐತಿ. ಫೆಬ್ರವರಿ 16ರವರೆಗೂ ಮಾತ್ರ ನಮ್ಮ ಕಂಪ್ನಿ ಬನಶಂಕರಿಲಿ ಇರುತ್ತೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಬಂದು ನಾಟಕ ತೋರಿಸ್ರಿ ಅಂತ ತಮ್ಮೆಲ್ರಿಗೂ ನಾ ಕೇಳ್ಕೊಳ್ತೀನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ನಾಗಿರೆಡ್ಡಿ ಶಿರೂರ್ ಅಂತೇಳಿ, ಬಾಗಲಕೋಟೆ ಡಿಸ್ಟಿಕ್ ಶಿರೂರ್ನವನು. ನಾನು ಸುಮಾರು 2005ರಿಂದ ಈ ಕಂಪ್ನಿಯಲ್ಲಿದ್ದೀನಿ. ಜೇವರ್ಗಿ ರಾಜಣ್ಣ ಅವ್ರ ಕಂಪ್ನಿ ಅಂದರೆ ಎಲ್ಲರಿಗೂ ಸ್ವಾಭಾವಿಕವಾಗಿ ಗೊತ್ತೇ ಇರುತ್ತೆ. ರಾಜಣ್ಣ ಜೇವರ್ಗಿ ಅವ್ರ ಹೆಸರು ಕೇಳಿರ್ತೀರ, ಕುಂಟುಕೋಣ ಮೂಕಜಾಣ ನಾಟಕ ನೋಡಿರ್ತೀರ. ಈ ವರ್ಷ ನಾವು 2025ಕ್ಕೆ ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನೋ ನಾಟಕ ತೊಗೊಂಬಂದಿದ್ದೀವಿ. ನೀವು ಬೇಕಾದಷ್ಟು ನಾಟಕ ನೋಡ್ಬೋದು, ಆದರೆ ಈ ನಾಟಕದಲ್ಲಿ ಯಾವುದೇ ಅಶ್ಲೀಲ ಮಾತಿರೋದಿಲ್ಲ, ಹೊಲಸು ಏನೂ ಇರಲ್ಲ. ಹೆಣ್ಮಕ್ಳು ಸಂಸಾರ ಸಮೇತವಾಗಿ ನೋಡುವಂಥ ನಾಟಕ. ಯಾಕಂದ್ರೆ ಜನ ಅಷ್ಟು ಇಷ್ಟಪಟ್ಟು ನೋಡ್ತಾರೆ. ಪ್ರತಿಯೊಂದು ಸೀನಿಗೂ ಒಂದೊಂದು ಸಂದೇಶವನ್ನು ಕೊಟ್ಟಿರ್ತಾರೆ. ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆ ಇರ್ಬೋದು, ಆಮೇಲೆ ಶಿಕ್ಷಣದ ಬಗ್ಗೆ ಮಾಹಿತಿ, ಪ್ರತಿಯೊಂದು ಸಂದೇಶ ಕೊಡಬೇಕು ಅಂತ ಅವ್ರ ಕೈಲಾದ ಮಟ್ಟಿಗೆ ಬರೆದಿದ್ದಾರೆ. ನಾವು ಕಲಾವಿದರು ನಮ್ಮ ಕೈಲಾದ ಮಟ್ಟಿಗೆ ನಾವು ಪ್ರಯತ್ನ ಮಾಡಿದ್ದೀವಿ. ನಾಟಕ ನೋಡಿ ನಿಮಗೆ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಪಕ್ಕದಲ್ಲಿರುವಂಥ ಎಲ್ಲ ಮಹಿಳೆಯರಿಗೂ ತಿಳಿಸಿ ಅಂತೇಳಿ ನಾನು ನನ್ನ ವತಿಯಿಂದ ಬೇಡ್ಕೊತಾ ಇದ್ದೀನಿ.
ಸರ್, ಈ ನಾಟಕದೊಳಗೆ ನಿಮ್ಮ ಪಾತ್ರ ಯಾವ ಥರ ಐತ್ರಿ? ಯಾವ್ದ್ರಿ ಪಾತ್ರ ನಿಮಗೆ ಯಾವ ಥರದ ಒಂದು ಸೂಚನೆಗಳದಾವ್ರಿ, ಸಂದೇಶ ಐತ್ರಿ ಈ ನಾಟಕದೊಳಗೆ?
ಅಂದ್ರೆ ತಂದೆ ಮಕ್ಕಳ ಹತ್ರ ಒಳ್ಳೆ ಒಂದು ಅವಿಭಾವ ಇರಬೇಕು, ಇರಬೇಕು.
ಅವಿಭಾಜ್ಯ. ಹ್ಞೂ ಸರ್.
ಅದನ್ನ ಬಿಟ್ಟು ನನಗೆ ತಿಳಿದಿದ್ದು ನಾ ಮಾಡ್ತೀನಿ ಅಂದ್ರೆ ನನ್ನಂಗೆ ಆಗ್ತಾರೆ. ಶಿವನಗೌಡ ಪಾತ್ರ ಮಾಡ್ತಾ ಇದ್ದೀನಿ, ಹೀರೋ ಪಾತ್ರ, ಹೀರೋ ಪಾತ್ರ ಈ ನಾಟಕದಲ್ಲಿರೋದು.
ಹಾಂ ಸರ್. ಹಾಂ ಸರ್, ಹೀರೋ ಪಾತ್ರ ಮಾಡ್ತಾಯಿದ್ರಿ. ಹಾಂ ಸರ್. ಹಾಂ ಸರ್.
ಇನ್ನೊಂದು ಹೇಳ್ಬೇಕು ಅಂದ್ರೆ, ಯಾವತ್ತು ಮಕ್ಕಳನ್ನ ತಂದೆ ಆದವನು ಹಿಡಿತದಲ್ಲಿ ಇಟ್ಕೋಬೇಕು, ಮಕ್ಕಳು ಅಷ್ಟೇ ತಂದೆಗೆ ಅಷ್ಟೇ ಗೌರವ ಕೊಡ್ಬೇಕು.
ಹ್ಞೂ ರೀ. ಹ್ಞೂ ಸರ್.
ನನ್ನಂಗೆ ಮಾತ್ರ ಯಾರು ಮಾಡಕ್ ಹೋಗ್ಬಾರ್ದು.
ಆ ಥರದ ಒಂದು ಪಾತ್ರ ಐತಿ ನಿಮ್ಮಲ್ಲಿ ರೀ.
ಹಾ
ತಂದೆ ಮಕ್ಕಳ ಯಾವ ಥರ ದಾರಿ, ಮಗು ಯಾವ ಥರ ದಾರಿ ತಪ್ತೈತಿ ಸಮಾಜದೊಳಗೆ ಅನ್ನುವಂಥ ಒಂದು ಸೂಚನೆಗಳು, ಮೆಸೇಜ್ ಐತ್ರಿ ಸರ್ ಇದ್ರೊಳಗೆ ರೀ.
ಹಾ, ಸೂಚನೆ ಕೊಡುತ್ತೆ.
ಓಕೆ ಸರ್, ಆಯ್ತು sir. Okay, thank you sir.